ಹರಿ ಓಂ ಎಲ್ಲರಿಗೂ. ನಾವು ಈ ಶ್ರಾವಣ ಮಾಸದಲ್ಲಿ ಪ್ರತಿದಿನ ಲಲಿತಾ ಸಹಸ್ರನಾಮವನ್ನು ಪಠಿಸಬೇಕು ಅನ್ನೋ ಒಂದು ರೂಢಿ ಇಟ್ಕೊಂಡಿರ್ತೀವಿ. ಯಾಕೆಂದರೆ ಶ್ರಾವಣ ಮಾಸ ಶ್ರವಣ, ಒಳ್ಳೆಯದನ್ನು ಕೇಳುವುದು, ಒಳ್ಳೆಯದನ್ನು ಹೇಳುವುದು, ಉಚ್ಚರಿಸುವುದು. ಅದಕ್ಕೋಸ್ಕರ ಇಂದು ಈ ತಿಂಗಳಲ್ಲಿ, ಈ ಮಾಸದಲ್ಲಿ ಎಷ್ಟು ನಾವು ದೇವರ ಸ್ಮರಣೆಯನ್ನು ಮಾಡ್ತೀವೋ ಅಷ್ಟು ನಮಗೆ ಹೆಚ್ಚೆಚ್ಚು ಪುಣ್ಯ ಸಿಗುತ್ತೆ ಅಂತ ನಮಗೆಲ್ಲ ಗೊತ್ತಿರೋ ವಿಷಯ. ಅದೇ ಥರ ಈ ತಿಂಗಳಲ್ಲಿ ನಾವು ಲಲಿತಾ ಸಹಸ್ರನಾಮವನ್ನು ಸಹ ಹೆಚ್ಚಿಗೆ ಪಠಿಸ್ತೇವೆ. ಯಾಕೆಂದರೆ ಮಂಗಳಗೌರಿ ಪೂಜೆ, ಶುಕ್ರಗೌರಿ ಪೂಜೆ, ಈ ಥರ ಎಲ್ಲ ನಾವು ಪೂಜೆ ಮಾಡ್ತಾ ಇರ್ತೀವಲ್ವ, ಈ ಒಂದು ನೆಪದಿಂದ ನಾವು ಈ ಲಲಿತಾ ಸಹಸ್ರನಾಮವನ್ನು ಸಹ ಪಠಿಸೋದು ಕೆಲವರಲ್ಲಿ ತುಂಬ ರೂಢಿ ಇರುತ್ತೆ. ಈ ಲಲಿತಾ ಸಹಸ್ರನಾಮ ಏನೋ ಪಠಿಸ್ತೀವಿ, ಆದರೆ ಇದರ ಉಪಯೋಗ, ಇದರ ಮಹಿಮೆಯನ್ನು ಸಹ ತಿಳ್ಕೊಂಡು ನಾವು ಹೇಳಿದರೆ ನಮಗೆ ಇನ್ನೂ ಹೇಳೋದಕ್ಕೆ ಆಸಕ್ತಿ ಬರುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಇವತ್ತು ಶ್ರೀ ಲಲಿತಾ ಸಹಸ್ರನಾಮದ ಮಹಿಮೆಯನ್ನು ಹೇಳಲಿಕ್ಕೆ ಇಚ್ ಇಷ್ಟಪಡ್ತೀನಿ. ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರವು ಬ್ರಹ್ಮಾಂಡ ಪುರಾಣದ ಉತ್ತರಖಂಡದ ಹಯಗ್ರೀವ ಅಗಸ್ತ್ಯರ ಸಂವಾದದಲ್ಲಿದೆ. ಇದರಲ್ಲಿ ಪೀಠಿಕೆ, ಸಹಸ್ರನಾಮ ಮತ್ತು ಫಲಶ್ರುತಿ ಎಂಬ ಮೂರು ಭಾಗಗಳು ಇದ್ದಾವೆ. ಆ ಪರಬ್ರಹ್ಮ ಸ್ವರೂಪಿಣಿಯೇ ಉದ್ಯದ್ಭಾನುವಿಗೆ ಸಮನಾದ ಕಾಂತಿಯಿಂದೊಡಗೂಡಿ ದಾಳಿಂಬೆ ಬಣ್ಣದ ಸೀರೆಯನ್ನುಟ್ಟು ಸರ್ವಾಭರಣ ಭೂಷಿತೆಯಾಗಿ ಪಾಶಾಂಕುಶ ಇಕ್ಷುಕೋದಂಡ ಬಾಣಗಳಿಂದೊಡಗೂಡಿ ಆನಂದ ಸಾಗರಳಾದ ಶ್ರೀ ಲಲಿತಾ ತ್ರಿಪುರ ಸುಂದರಿಯಾಗಿ ಹದಿನಾರು ವರ್ಷದ ಯುವತಿಯಾಗಿ ಇಂದ್ರಾದಿ ದೇವತೆಗಳು ಮಾಡಿದ ಮಹಾಯಜ್ಞದ ಚಿದಗ್ನಿಕುಂಡದಿಂದ ಭಂಡಾಸುರನೆಂಬ ದುಷ್ಟ ದೈತ್ಯನನ್ನು ಸಂಹರಿಸಲು ಲೋಕಾನುಗ್ರಹಕ್ಕಾಗಿ ದೇವತೆಗಳ ಪ್ರಾರ್ಥನೆಯಂತೆ ಆವಿರ್ಭವಿಸಿದಳು. ಬ್ರಹ್ಮಾದಿಗಳ ಇಚ್ಛೆಯಂತೆ ಲಾವಣ್ಯವತಿಯಾದ ಶ್ರೀ ದೇವಿಯು ಕಾಮೇಶ್ವರನ ರೂಪದಲ್ಲಿದ್ದು ಶಿವನನ್ನು ವರಿಸಿ ಶಿವ ಶಿವಕಾಮೇಶ್ವರಾಂಕಸ್ಥಾ ಸ್ಥಾಯಿಯಾದಳು. ಬ್ರಹ್ಮನೇ ಮಾತೆಗೆ ಕಾಮಾಕ್ಷಿ ಎಂದು ಕಾಮೇಶ್ವರಿ ಎಂದು ಬಿರುದುಗಳನ್ನು ಸಮರ್ಪಿಸಿದನು. ಅನಂತರ ಪರಾಶಕ್ತಿಯಾದ ಶ್ರೀಮಾತೆಯು ಭಂಡಾಸುರನೇ ಆದಿಯಾಗಿ ಸಕಲ ದೈತ್ಯರನ್ನು ಕೊಂದು ಅವನ ರಾಜಧಾನಿಯಾದ ಶ್ರೋಣಿತಪುರವನ್ನು ನಾಶ ಮಾಡಿದಳು. ಅನಂತರ ದೇವಶಿಲ್ಪಿಗಳಾದ ವಿಶ್ವಕರ್ಮ ಮತ್ತು ಮಯರು ಸುಮೇರು ಮಧ್ಯ ಶೃಂಗದಲ್ಲಿ ಶ್ರೀದೇವಿಗಾಗಿ ತ್ರಿಪುರವೆಂಬ ಪಟ್ಟಣವನ್ನು ನಿರ್ಮಿಸಿ ಅದರಲ್ಲಿ ಚಿಂತಾಮಣಿ ಎಂಬ ಅರಮನೆಯ ಮಧ್ಯದಲ್ಲಿ ಪಂಚಪ್ರೇತವೆಂಬ ಮಂಚವನ್ನು ನಿರ್ಮಿಸಿದರು. ಬ್ರಹ್ಮ, ವಿಷ್ಣು, ಈಶ್ವರ, ಮಹೇಶ್ವರರೇ ಆ ಮಂಚದ ನಾಲ್ಕು ಕಾಲುಗಳು. ಸದಾಶಿವನೇ ಮಂಚದ ಹಲಗೆ. ಅದರ ಮೇಲೆ ಪೀರ್ವ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತ ದೇವಿಯು ಪಂಚಪ್ರೇತ ಮಂಚಾದಿಶಾಯಿನಿಯಾದಳು. ಇನ್ನು ಎರಡನೇ ಭಾಗವಾದ ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಶ್ರೀದೇವಿಯ ನಖಶಿಖಾಂತವಾದ ರೂಪ ಹಾಗೂ ಧರಿಸಿರುವ ವಿವಿಧ ಆಭರಣಗಳ ವರ್ಣನೆ, ಭಂಡಾಸುರ ವಧೆ, ಶ್ರೀ ಲಲಿತಾ ಪಂಚದಶಾಕ್ಷರಿ ಮಂತ್ರದ ವಿಚಾರ, ಪ್ರಪಂಚಕ್ಕೂ ಶ್ರೀದೇವಿಗೂ ಇರುವ ಸಂಬಂಧ, ಸಮಯಾಚಾರ ಭಕ್ತಿ ಸಮಯಾಚಾರ ಭಕ್ತಿ, ಆತ್ಮವಿದ್ಯೆ, ಮಹಾವಿದ್ಯೆ, ಚಂದ್ರವಿದ್ಯೆ, ಶ್ರೀವಿದ್ಯೆ, ಶ್ರೀ ಷೋಡಶಾಕ್ಷರಿ ವಿದ್ಯೆ, ಮಂತ್ರವಿದ್ಯೆ, ನಂದಿವಿದ್ಯೆ, ಯಂತ್ರವಿದ್ಯೆ, ತಂತ್ರವಿದ್ಯೆ, ಕುಂಡಲಿನಿ ಯೋಗ, ಷಟ್ಚಕ್ರಗಳಲ್ಲಿ ಶ್ರೀದೇವಿಯ ಆವಾಸ, ನಾದಬ್ರಹ್ಮನ ವಿಚಾರ, ನಾಲ್ಕು ದಿಕ್ವಾಕು, ಅಂತರ್ಯಾಗ ಮುದ್ರೆಗಳು, ಜೀವನ್ಮುಕ್ತಿ ವಿಚಾರ, ಶ್ರೀ ಗಾಯತ್ರಿ, ಸಂಧ್ಯಾ, ದುರ್ಗಾ, ಲಕ್ಷ್ಮೀ, ಸಾವಿತ್ರಿ, ಸರಸ್ವತಿ, ಭೂದೇವಿ, ದಕ್ಷಿಣಾಮೂರ್ತಿ, ನಟೇಶ್ವರಿ, ಮಹಾಕಾಳಿ ಮತ್ತು ಶ್ರೀ ಬಾಲಾಂಬಿಕೆಯರ ಮಹಿಮೆಗಳು ವರ್ಣಿತವಾಗಿದೆ. ಶ್ರೀಮಾತಾ ಎಂದು ಆರಂಭವಾಗುವ ಶ್ರೀ ಲಲಿತಾ ಸಹಸ್ರನಾಮವು ಲಲಿತಾಂಬಿಕಾ ಎಂದು ಮುಕ್ತಾಯವಾಗುತ್ತದೆ. ಎರಡನ್ನು ಸೇರಿಸಿದರೆ ಶ್ರೀಮಾತಾ ಲಲಿತಾಂಬಿಕಾ ಎಂದಾಗುತ್ತದೆ. ಜಗಜ್ಜನನಿ ಎಂದರೆ ಶ್ರೀ ಲಲಿತಾದಿ ಮಾತೆಯೇ. ಲಲಿತಾ ಎಂಬ ಶಬ್ದಕ್ಕೆ ಲಲಿತೆ ಅಂದರೆ ಸಕಲ ರೋಗ ಸಕಲ ಲೋಕಗಳನ್ನು ಅತಿಕ್ರಮಿಸಿ ಲೀಲಾ ಮಾತ್ರಳಾಗಿರುವವಳು ಎಂದು ಪದ್ಮಪುರಾಣದಲ್ಲಿ ಹೇಳಿದೆ. ಅಲ್ಲದೆ ಲಲಿತಾ ಶಬ್ದಕ್ಕೆ ಮಧುರ, ಮನೋಹರ, ಪ್ರಕಾಶ, ಸುಂದರ, ಕಾಂತಿ, ಮಂಜುಳ, ಅವತಾರ, ಗಾಂಭೀರ್ಯ, ಆಕರ್ಷಣೆ, ಆಳುವಿಕೆ, ಶಕ್ತಿ, ಶೋಭೆ, ಗೌರವ, ದಯೆ, ಉದಾರತ್ವ, ವಿಶಾಲವಾದ ಕ್ರೀಡೆ, ಮೃದು ಮತ್ತು ಕೋಮಲ ಇಷ್ಟು ಅರ್ಥಗಳಿವೆ. ಈ ಅರ್ಥಗಳೆಲ್ಲ ಶ್ರೀದೇವಿಯ ಕಲ್ಯಾಣ ಗುಣಗಳನ್ನೇ ಸೂಚಿಸುತ್ತವೆ. ಅಲ್ಲದೆ ಶ್ರೀದೇವಿಯ ಹಸ್ತದಲ್ಲಿರುವ ಕಬ್ಬಿನ ಜಲ್ಲೆಯು ಪುಷ್ಪಬಾಣವು ದೇವಿನ ದೇವಿಯ ಹೆಸರಿನ ಅವತಾರಕ್ಕೆ ಸರಿಯಾದ ತತ್ವದ ರಮಣೀಯತ್ವವನ್ನು ಕೊಡುತ್ತದೆ. ಇಂತಹ ಶ್ರೀ ಲಲಿತಾ ಸಹಸ್ರನಾಮವನ್ನು ಹಯಗ್ರೀವರು ನಮಗೆ ಕೊಟ್ಟಿದ್ದಾರೆ. ಈ ಲಲಿತಾ ಸಹಸ್ರನಾಮದಲ್ಲಿ ತ್ರಿಪುರಗಳಲ್ಲಿ ಶ್ರೀಪುರವು ಹೇಗೆ ಶ್ರೇಷ್ಠವೋ, ಶಕ್ತಿಗಳಲ್ಲಿ ಶ್ರೀ ಲಲಿತಾಂಬಿಕೆಯು ಹೇಗೋ, ಶ್ರೀ ವಿದ್ಯಾಪಾಸಕರಲ್ಲಿ ಪರಶಿವನು ಹೇಗೋ, ಹಾಗೆಯೇ ಸಹಸ್ರನಾಮಗಳಲ್ಲಿ ಲಲಿತಾ ಸಹಸ್ರನಾಮವು ಅಷ್ಟೇ ಶ್ರೇಷ್ಠ ಅಂತ ಹೇಳಿದ್ದಾರೆ. ಅಂಥ ಶಿವನ ಸಾವಿರ ನಾಮಗಳಿಗೆ ಶ್ರೀದೇವಿಯ ಒಂದು ನಾಮ ಸಮ ಅಂತ ಹೇಳ್ತಾರೆ. ಹೀಗಿರುವಾಗ ಲಲಿತಾ ಸಹ ಸಹಸ್ರನಾಮದ ಮಹಿಮೆ, ಹಿರಿಮೆ, ಗರಿಮೆ ಬಗ್ಗೆ ಏನು ಹೇಳೋದಿದೆ ನೀವೇ ಹೇಳಿ ನೋಡೋಣ. ಅಂತಹ ಮಾತೆಯು ಸಮಾನಾಧಿಕ ವರ್ಧಿತಳಾಗಿರುವುದು ಯುಕ್ತವಾಗಿಯೇ ಇದೆ. ಇನ್ನೂ ಕಡೆಯದಾಗಿ ಫಲಶ್ರುತಿ ಕಡೆಗೆ ಫಲಶ್ರುತಿ ಅಂದರೆ ಈ ಇದರಿಂದ ನಾವು ಪಠಿಸೋದ್ರಿಂದ ನಮಗೆ ಏನೇನು ಫಲ ಸಿಗುತ್ತೆ ಅಂತ. ಇದು ಎಂಬತ್ತೇಳು ಶ್ಲೋಕಗಳಿಂದ ಕೂಡಿದೆ. ಶ್ರೀ ಲಲಿತಾ ಸಹಸ್ರನಾಮ ಫಲ ಫಲ ನಿರೂಪಣಂ ಎಂಬ ಅಧ್ಯಾಯ. ಅನೇಕ ಸದೃಶಂ ಸ್ತೋತ್ರಂ ನ ಭೂತಂ ನ ಭವಿಷ್ಯತಿ ಸರ್ವರೋಗ ಪ್ರಶಮನಂ ಸರ್ವಸಂಪತ್ ಪ್ರವರ್ಧನಂ. ಈ ಲಲಿತಾ ಸಹಸ್ರನಾಮಕ್ಕೆ ಸಮಾನವಾದ ಸ್ತೋತ್ರವು ಹಿಂದೆ ಇರಲಿಲ್ಲ, ಮುಂದೆ ಇರುವುದಿಲ್ಲ. ಇದು ಸರ್ವ ರೋಗಗಳನ್ನು ಭವರೋಗವು ಸೇರಿದಂತೆ ನಿವಾರಿಸಿ ಸರ್ವ ಸಂಪತ್ತನ್ನು ವರ್ಧಿಸುತ್ತದೆ. ಅಪಮೃತ್ಯು, ಕಾಲಮೃತ್ಯು, ಸರ್ವ ಜ್ವರಗಳ ಜ್ವರಗಳನ್ನು ನಿವಾರಿಸುತ್ತದೆ ಮತ್ತು ದೀರ್ಘಾಯುಷ್ಯವನ್ನು ನೀಡುತ್ತದೆ. ಇದರಲ್ಲೇ ಹೇಳಿದೆ ನೋಡಿ, ಸರ್ವ ಸರ್ವಾಪಮೃತ್ಯು ಶಮನಂ ಕಾಲಮೃತ್ಯು ನಿವಾರಣಂ ಸರ್ವಜ್ವರಾರ್ತಿ ಶಮನಂ ದೀರ್ಘಾಯುಷ್ಯ ಪ್ರದಾಯಕಂ ಅಲ್ವಾ? ಇದರಲ್ಲೇ ಹೇಳಿದೆ ನಾವು, ಇದರಿಂದ ಇಷ್ಟೆಲ್ಲ ಉಪಯೋಗ ಇದೆ ಅಂತ ಹೇಳಿ. ಈ ಸಹಸ್ರನಾಮವು ನಿತ್ಯವೂ ಪಠಿಸಬೇಕು. ಇದರಿಂದ ಒಂದು ವೇಳೆ ನಮಗೆ ನಿತ್ಯವೂ ಪಠಿಸೋಕ್ಕಾಗಲಿಲ್ವಾ, ವಾರಕ್ಕೊಂದು ಸಲ ಪಠಿಸೋಣ. ವಾರಕ್ಕೊಂದು ಸಲನೂ ಆಗಲಿಲ್ವಾ, ಪಕ್ಷಕ್ಕೆ ಒಂದು ಸಲ ಪಠಿಸೋಣ. ಪಕ್ಷಕ್ಕೆ ಒಂದು ಸಲ ಆಗಲಿಲ್ವಾ, ತಿಂಗಳಿಗೆ ಒಂದು ಸಲ ಪಠಿಸೋಣ ಪಠಿಸೋಣ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಪಠಿಸೋದಕ್ಕಂತ ಹಾಗೆ ಆಗುತ್ತೆ ಅಲ್ವಾ? ಅದರಲ್ಲೂ ಸಹ ನಮ್ಮ ಜನ್ಮದಿನ ಬರುತ್ತಲ್ವ, ಹುಟ್ಟಿದ ಹಬ್ಬ ಬರುತ್ತಲ್ವ, ಆ ದಿನ ನಾವು ಲಲಿತಾ ಸಹಸ್ರನಾಮ ಪಠಿಸೋದು ತುಂಬ ಉಪಯೋಗ. ನಮ್ಮದು ಒಬ್ಬದ ಒಬ್ಬರದೇ ಅಲ್ಲ ರೀ, ನಂದು, ನನ್ನ ಗಂಡಂದು, ನನ್ನ ಮಕ್ಕಳದು ಹೀಗೆ ಇರುತ್ತಲ್ವ. ಆ ವಿಶೇಷ ದಿನಗಳಲ್ಲಿ ನಾವು ಲಲಿತಾ ಸಹಸ್ರನಾಮವನ್ನು ಪಠಿಸಿದರೆ ಹೆಚ್ಚು ನಮಗೆ ಫಲ ಸಿಗುತ್ತೆ. ಇದು ನಮಗೆ ಮೂರು ಜನ್ಮದಿನ ಬರ್ತಾವಲ್ಲ, ಅಂದರೆ ಗಂಡ ಹೆಂಡತಿ ಮಕ್ಕಳದು, ಹೀಗೆ ಮೂರು ಜನ್ಮದಿನಗಳಲ್ಲಿ ಅಂತ ಹೇಳ್ತಾರೆ. ಇದು ಲಲಿತಾ ಸಹಸ್ರನಾಮ ಹೇಳುವಾಗ ನಾವು ಎದುರುಗಡೆ ಒಂದು ಜಲಕುಂಭವನ್ನು ಇಟ್ಕೋಬೇಕು. ಜಲಕುಂಭವನ್ನು ಮುಟ್ಟಿ ನಾಮವನ್ನು ಪಠಿಸಿದರೆ ಪಠಿಸಿ ಆಮೇಲೆ ಆ ನೀರನ್ನು ಚಿಕ್ಕ ಮಕ್ಕಳು ಕಿರಿಕಿರಿ ಮಾಡ್ತಿರ್ತಾವಲ್ಲ ಅವರಿಗೆ ಕುಡಿಸ್ಬೋದು, ದೊಡ್ಡವ್ರಿಗೆ ಹುಷಾರಿಲ್ಲ ಅಂದರೆ ಅವರಿಗೆ ಕುಡಿಸ್ಬೋದು. ಆಮೇಲೆ ಇದು ಬೆಣ್ಣೆ ಇರುತ್ತಲ್ವ, ಲಲಿತಾ ಸಹಸ್ರನಾಮ ಪಠಿಸುವಾಗ ಆ ಬೆಣ್ಣೆಯನ್ನು ಮುಟ್ಟಿ ನಾವು ಲಲಿತಾ ಸಹಸ್ರನಾಮ ಪಠಿಸಿ, ಯಾರು ಮಕ್ಕಳಾಗಿರೋದಿರಲ್ಲ ಪಾಪ, ಬಂಜೆ ಅಂತೀವಲ್ವ ನಾವು, ಆದರೆ ನಿಜವಾಗ್ಲೂ ಹಂಗೆ ಹೇಳಬಾರ್ದು ರೀ, ಅದು ತುಂಬ ಅವ್ರಿಗೆ ಕಷ್ಟ ಅನಿಸುತ್ತೆ. ಅಂಥವರಿಗೆ ಕೊಟ್ಟರೆ ಅವರಿಗೆ ಮಕ್ಕಳಾಗುತ್ತೆ ಅಂತ ಹೇಳ್ತಾರೆ. ಇದು ನಾನು ಹೇಳ್ತಾ ಇಲ್ಲಪ್ಪ, ಇಲ್ಲೇ ಹೇಳಿದ್ದಾರೆ. ಬಂಜೆಯು ಭಕ್ಷಿಸಿದರೆ ಪುತ್ರವತಿಯಾಗುವಳು, ಸಹಸ್ರನಾಮ ಪಠಿಸುವವರ ಮೇಲೆ ವಾಮಾಚಾರದ ಆಟ ನಡೆಯೋದಿಲ್ಲ. ಈ ಸಹಸ್ರನಾಮ ಪಾಠಕರನ್ನು ಯಾರು ಕ್ರೂರ ದೃಷ್ಟಿಯಿಂದ ನೋಡುತ್ತಾರೋ ಅಂಥವರನ್ನು ಮಾರ್ತಂಡ ಭೈರವನು ಕುಡುರ ಕುರುಡರನ್ನಾಗಿ ಮಾಡುತ್ತಾನೆ. ಈ ಸಹಸ್ರನಾಮ ಜಪ ಜಾಪಕನು ಧನವನ್ನು ಜಾಪಕ ಧನವನ್ನು ಯಾರು ಅಪಹರಿಸುತ್ತಾರೋ ಅಂಥವರನ್ನು ಕ್ಷೇತ್ರಪಾಲಕನು ಸಂಹರಿಸುತ್ತಾನೆ.
ಈ ನಾಮವನ್ನು ಜಪಿಸುವವನೊಂದಿಗೆ ಯಾರು ವಾದ ಮಾಡುತ್ತಾರೋ ಅಂತಹವರನ್ನು ನಕುಲೇಶ್ವರಿಯು ವಾಕ್ಸ್ತಂಭನ ಮಾಡುತ್ತಾಳೆ. ಯಾರು ಆರು ತಿಂಗಳು ಬಿಡದೆ ಪರಮಭಕ್ತಿಯಿಂದ ಪಠಿಸುತ್ತಾರೋ ಅಂತಹವರ ಮನೆಯಲ್ಲಿ ಲಕ್ಷ್ಮಿಯು ಸ್ಥಿರವಾಗಿರುತ್ತಾಳೆ. ಯಾರು ಪ್ರತಿನಿತ್ಯ ದಿನಕ್ಕೆ ಮೂರು ಬಾರಿಯಂತೆ ಒಂದು ತಿಂಗಳು ಸತತವಾಗಿ ಪಠಿಸುವರೋ ಅಂಥವರ ನಾಲಿಗೆಯ ತುದಿಯಲ್ಲಿ ಸರಸ್ವತಿಯು ಯಾವಾಗಲೂ ಕುಣಿಯುತ್ತಾಳೆ. ಯಾರು ಒಂದು ಪಕ್ಷ ಪಠಿಸುವರೋ ಅಂಥವರ ವಿಚಕ್ಷಣ ಮಾ ವೀಕ್ಷಣ ಮಾತ್ರದಿಂದ ಮೃಗಾಕ್ಷಿಯರು ವಶರಾಗುತ್ತಾರೆ. ಅಂದರೆ ದಾಂಪತ್ಯದಲ್ಲಿ ಅನ್ಯೋನ್ಯತೆ ಇರುತ್ತೆ ಅಂತ. ಯಾರು ಜೀವಮಾನದಲ್ಲಿ ಒಮ್ಮೆಯಾದರೂ ಪಠಿಸುತ್ತಾರೋ ಅಂಥವರ ದೃಷ್ಟಿಗೆ ಬೀಳುವವರೆಲ್ಲರೂ ಸರ್ವ ಪಾಪಗಳಿಂದ ಮುಕ್ತರಾಗುತ್ತಾರೆ. ಇಷ್ಟು ಹೇಳಿದ ಮೇಲೆ ಪ್ರತಿದಿನ ಪಠಿಸುವವರಿಗೆ ಎಷ್ಟು ಪುಣ್ಯ ಸಿಗುತ್ತೆ ಅಂತ ಬೇರೆ ಹೇಳಬೇಕೇ? ಅದಕ್ಕೋಸ್ಕರ ಎಷ್ಟು ಸಾಧ್ಯವೋ ಅಷ್ಟು ಲಲಿತಾ ಸಹಸ್ರನಾಮವನ್ನು ಪಠಿಸಿ, ನೀವು ಕಲೀರಿ, ಇನ್ನೊಬ್ಬರಿಗೂ ಕಲೀಲಿಕ್ಕೆ ಪ್ರೋತ್ಸಾಹವನ್ನು ಕೊಡಿ. ಓ ಇತಿ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರ ಸುಂದರೈ ನಮಃ.